ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ಜಾತಿ ಗಣತಿಯ ಸಮೀಕ್ಷೆ ನಡೀತಾ ಇದೆ. ಈ ಸರ್ವೆ ಬಗ್ಗೆ ಸಾಕಷ್ಟು ಅನುಮಾನಗಳು ಸೃಷ್ಟಿಯಾಗಿತ್ತು, ಜನರ ಆಕ್ರೋಶ ಹೆಚ್ಚಾಗುತ್ತಿದೆ. ಇತ್ತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೊಮ್ಮಗ prakash ambedkar ಅವರು ಇದಕ್ಕೆ ಅಪಸ್ವರವನ್ನ ಎತ್ತಿದ್ದಾರೆ. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯವರ ಮನೆ ಮನೆಗೆ ತೆರಳಿ ನಡೆಸುತ್ತಿರುವಂತಹ ಒಳ ಮೀಸಲಾತಿಯ ಸಮೀಕ್ಷೆಯೇ ನಕಲಿಯಾಗಿದೆ, ಇದೊಂದು ಬೋಗಸ್ ಸರ್ವೆ ಆಗಿದೆ ಅಂತ ಲೇವಡಿ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವು ಜನರೊಂದಿಗೆ ಮಾತನಾಡದೆ ಯಾವುದೇ ಸೂಕ್ತವಾದ ಮಾಹಿತಿಯನ್ನ ಪಡೆಯುತ್ತಿಲ್ಲ. ಅದರ ಬದಲಿಗೆ ರಹಸ್ಯವಾಗಿ ಹೋಗಿ ಮನೆಗಳಿಗೆ ತೆರಳಿ ನೋಟಿಸ್ ಅಂಟಿಸುವುದು ಇದ್ಯಾವ ರೀತಿಯ ಸಮೀಕ್ಷೆ? ಈ ರೀತಿಯ ಸರ್ವೆಗಳನ್ನ ಮಾಡುವುದರಿಂದ ಏನು ಅನುಕೂಲ ಆಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಸುಳ್ಳಿನ ತಂತ್ರದಿಂದ ಈ ಕಾಂಗ್ರೆಸ್ ಪರಿಶಿಷ್ಟ ಜಾತಿಗಳ ಜನರ ಅಂಕಿಅಂಶಗಳನ್ನ ಸಂಗ್ರಹಿಸಲು ಸಂಚು ಹೆಣೆದಿದೆಯೇ? ಅಲ್ಲದೆ ಮೂಲತಃ ಸರ್ಕಾರ ಸೇರಿದಂತೆ ಇನ್ನಿತರ ಅಭಿವೃದ್ಧಿ ಬಜೆಟ್ನಲ್ಲಿ ಅವರ ಪ್ರಾತಿನಿಧ್ಯಕ್ಕೆ ಹಿನ್ನಡೆ ಮಾಡುವ ಉದ್ದೇಶ ಇಟ್ಟುಕೊಂಡಿದೆಯೇ? ಕೇವಲ ಪರಿಶಿಷ್ಟರ ಜಾತಿಗಳನ್ನ ವಂಚಿಸುವುದಕ್ಕಾಗಿಯೇ ಈ ಸಮೀಕ್ಷೆ ನಡೆಸಲಾಗ್ತದೆ ಅಂತ prakash ambedkar ಅವರು ಆರೋಪ ಮಾಡ್ತಿದ್ದಾರೆ. ತನ್ನ ಎಲ್ಲ ಈ ಪ್ರಶ್ನೆಗಳಿಗೆ ಖುದ್ದು ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ನೇರವಾಗಿ ಉತ್ತರವನ್ನ ಕೊಡಬೇಕು ಅಂತ prakash ambedkar ಅವರು ಅವರನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಸದ್ಯ ವಿರೋಧ ಪಕ್ಷಗಳ ಆರೋಪಕ್ಕೆ ಪೂರಕವಾಗಿ ಈ ಸಮೀಕ್ಷೆ ನಡೀತಾ ಇದೆಯಾ ಎನ್ನುವ ಅನುಮಾನ ಮೂಡ್ತಾ ಇದೆ. ಬೆಂಗಳೂರಲ್ಲಿ ಮನೆಯ ಮಾಲೀಕರ ಗಮನಕ್ಕೆ ತರದೆಯೇ ಬಿಬಿಎಂಪಿ ಸಿಬ್ಬಂದಿಗಳು ಚೀಟಿಗಳನ್ನು ಅಂಟಿಸುತ್ತಿರುವ ಆರೋಪ ಕೂಡ ಕೇಳಿ ಬಂದಿತ್ತು. ಅಲ್ಲದೆ ಇತ್ತೀಚೆಗೆ ಅಂದ್ರೆ ಆ ಒಂದು ವಿಚ ಮನೆ ಮಾಲೀಕನ ಮೇಲೆ ಹಲ್ಲೆಯನ್ನ ಕೂಡ ಬಿಬಿಎಂಪಿ ಕೆಲ ಸಿಬ್ಬಂದಿಗಳು ಕೂಡ ಮಾಡಿದ್ರು, ಅವರನ್ನ ಅಮಾನತು ಕೂಡ ಮಾಡಿದ್ರು. ಆದರೆ ಇದೀಗ ಸಮೀಕ್ಷೆಯ ಕುರಿತು ಅಂಬೇಡ್ಕರ್ ಮೊಮ್ಮಗ ಆಡಿರುವ ಮಾತು ಹಾಗೂ ಪ್ರಶ್ನೆಗಳು ರಾಜ್ಯ ಸರ್ಕಾರವನ್ನ ಇನ್ನಷ್ಟು ಮುಜುಗರಕ್ಕೀಡು ಮಾಡುವಂತಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಪ್ರಕಾರ ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಜಾತಿ ಗಣತಿ ಸರ್ವೆ ಸರಿಯಾಗಿ ನಡೀತಾ ಇದೆಯಾ ಅಥವಾ ಇಲ್ಲ? ಏನಿದೆ ನಿಮ್ಮ ಅಭಿಪ್ರಾಯ ಅಥವಾ ಅನಿಸಿಕೆ? ಅದನ್ನ ಕಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.